ಹಾಯ್ ಹಲೋ, ನೀವು ನೋಡ್ತಾ ಇದ್ದೀರಾ V N N TV. ನಾನು ಅಶ್ವಿನಿ ಭಟ್. ಒಂದು ಕಾಲದಲ್ಲಿ ಜಿಂಕೆ ಮರಿ ಓಡ್ತಾ ಇದೆ ನೋಡ್ಲಾ ಮಗ ಹಾಡು ಎಷ್ಟು ಫೇಮಸ್ ಆಗಿತ್ತು ಅಂತ ನಮ್ಗೆಲ್ರಿಗೂ ಗೊತ್ತಿದೆ. ಎನ್ನುವ ಹಾಡಿನಲ್ಲಿ ಕುಣಿದು ಕುಪ್ಪಳಿಸಿದ ರೇಖಾ ಕೂಡ ಹಾಗೆ ಮರೀಚಿಕೆಯಾಗಿ ಮರೆಯಾದ್ರು. ಸದ್ಯ ಈಗ ಹನ್ನೊಂದು ವರ್ಷಗಳ ಬಳಿಕ ಕಮ್ಬ್ಯಾಕ್ ಆಗಿದ್ದಾರೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದ ನಟಿ ರೇಖಾ ವೇದವ್ಯಾಸ ಕಾಲೇಜ್ ದಿನಗಳಲ್ಲೇ ಮಾಡ್ಲಿಂಗ್ ಆರಂಭಿಸಿದ್ರು. ಬಳಿಕ ಚಿತ್ರರಂಗಕ್ಕೂ ಬಂದ್ರು. ಸುದೀಪ್, ದರ್ಶನ್, ಗಣೇಶ್ ರೀತಿಯ ನಟರ ಜೊತೆ ತೆರೆ ಹಂಚಿಕೊಂಡಿದ್ರು. ಹುಚ್ಚ ಚಿತ್ರದಲ್ಲಿ ಸುದೀಪ್ ಜೋಡಿಯಾಗಿ ನಟಿಸಿ ಚಿತ್ರರಂಗ ಪ್ರವೇಶಿಸಿದ್ದ ರೇಖಾ ರಾಜ್ the show man ಚಿತ್ರದ ಹಾಡೊಂದರಲ್ಲಿ ಅಪ್ಪು ಜೊತೆ ಮಿಂಚಿದ್ರು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ವೈಯಕ್ತಿಕ ಕಾರಣಗಳಿಂದ ಚಿತ್ರರಂಗದಿಂದ ದೂರ ಉಳಿದಿದ್ರು. ನಂತರ ಮತ್ತೆ ನಟಿಸಬೇಕು ಅಂತ ಅನ್ಕೊಳ್ಳುವಷ್ಟರಲ್ಲಿ ಕೋವಿಡ್ ಎದುರಾಯಿತು. ಆನಂತರ ಅನಾರೋಗ್ಯದಿಂದ ಬಳಲುತ್ತಿದ್ದ ರೇಖಾ ಚೇತರಿಸಿಕೊಳ್ಳಲು ಮೂರು ವರ್ಷ ಬೇಕಾಯ್ತಂತೆ. ಆದ್ರೆ ತಮ್ಗೆ ಏನ್ ಸಮಸ್ಯೆ ಆಗಿತ್ತು ಅನ್ನೋದರ ಮಾಹಿತಿಯನ್ನ ರೇಖಾ ಅದ್ಯಾಕೋ ಬಿಟ್ಕೊಡ್ಲಿಲ್ಲ. ಸದ್ಯ ಮದುವೆಯಿಂದ ದೂರ ಇರುವ ಇವರು ಮತ್ತೆ ನಟಿಸಬೇಕು ಅನ್ನೋ ಆಸೆ ಇದೆಯಂತೆ. ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿದ್ದ ಪೋರಿ ಈಗ ಕಮ್ ಬ್ಯಾಕ್ ಆದ್ಮೇಲೆ ಯಾವ ರೀತಿ ನಮ್ಮನ್ನ ಎಂಟರ್ಟೈನ್ ಮಾಡ್ತಾರೆ ಅಂತ ಕಾದ್ ನೋಡ್ಬೇಕು.